ಹಲೋ ಗಾಯ್ಸ್, ಎಲ್ರಿಗೂ ಮೀಮ್ ರಿವ್ಯೂನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ಇವತ್ತು ನೀವು ಕಳ್ಸಿರೋ ಸ್ವಲ್ಪ ವೀಡಿಯೋಸ್ಗೆ ಮೀಮ್ ರಿವ್ಯೂ ಮಾಡೋಕೆ ಬಂದಿದ್ದೀನಿ. ವಿಡಿಯೋ ತುಂಬ ಅಂದರೆ ತುಂಬ ಮಜಾ ಇರುತ್ತೆ, ಯಾರು ಸ್ಕಿಪ್ ಮಾಡೋಕೆ ಹೋಗಬೇಡಿ, ವಿಡಿಯೋ ಎಂಡ್ವರೆಗೂ ನೋಡ್ರಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಮಾಡ್ರಿ ಅಂತ ಹೇಳ್ತಾ ಮತ್ತೆ ಯಾಕ್ ತಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಬರ್ರ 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 ಬರ್ರ.
Okay, let's move on to our first video.
ನಾನು ಗೋವಿಂದಣ್ಣ ಶಿವಣ್ಣನ ಅಭಿಮಾನಿ, ಕರ್ನಾಟಕದ ಜನತೆಗೆ ಕಾಫಿ ನಾಡು ಚಂದು ಮಾಡುತ್ತಿರುವ ನಮಸ್ಕಾರಗಳು.
ಓ ಅಣ್ಣ ಬಂದ, ಬಾಸ್ is ಬ್ಯಾಕ್. ನಮಸ್ಕಾರಗಳು. ನಮಸ್ಕಾರ ಅಣ್ಣ.
ನಾನು ಇವತ್ತು ಹೊಸ ಬರ್ತಡೇ ಸಾಂಗ್ ಮಾಡ್ತಾ ಇದ್ದೀನಿ.
ಓ
ಇದುವರೆಗೂ ಎರಡು ಲಕ್ಷ ಆಯ್ತಲ್ಲ, ನಿನ್ಮೇಲೆ ಬರ್ತಡೇ ಸಾಂಗ್ ಅನ್ನ ಚೇಂಜ್ ಮಾಡ್ತಾ ಇದ್ದೀನಿ.
ಹ್ಮ್ ಎರಡು ಲಕ್ಷ ಆಯ್ತಾ?
ಹ್ಯಾಪಿ ಬರ್ತ್ಡೇ ಕಿರಣ್ ಅಣ್ಣ. ಕಿರಣ್ ಅಣ್ಣನೇ ಸಾಂಗು ಫಸ್ಟ್ ಸಾಂಗ್ ಮಾಡಿದ್ದು, ಹಾಗಾಗಿ ಹ್ಯಾಪಿ ಬರ್ತ್ಡೇ ಕಿರಣ್ ಅಣ್ಣ.
ಕಿರಣಣ್ಣನ್ ಮಾತ್ರ ಬಿಡಲ್ಲಿತ್ತ.
ಒಲವಲು
ಕಿರಣಣ್ಣ,
ಗೆಲುವಲು ಕಿರಣಣ್ಣನಗುವಲು ಹ್ಯಾಪಿ ಬರ್ತ್ಡೇ ಕಿರಣಣ್ಣ, ಹ್ಯಾಪಿ ಬರ್ತ್ಡೇ ಕಿರಣಣ್ಣ, ನಿಮಗೆ ವಂದನೆ, ನಿಮಗೆ ವಂದನೆ, ಕಾಫಿ ನಾಡು ಚಂದು ಮಾಡು
ಕಿರಣಣ್ಣ ಹ್ಮ್ ನಗಲತ್ತ. ಕಿರಣಣ್ಣ, ಕಿರಣಣ್ಣ ಸ್ಕೂಟಿ ಮೇಲೆ ನಿಂತು ಬಿಟ್ಟಾನ ಈ ಸರ್ತಿ. ಒಂದನೇ
बंद करो हाथ जोड़ के मैं।
ಅಭಿನಂದನೆ.
ಅಲ್ಲ, ಇದ್ರಾಗ ಏನೈತ್ರಿ ಅಂತ ದೋಸ್ತು, ಹಳೇದ್ ಕೇಳಿಸ್ದಂಗೆ ಕೇಳಿಸ್ತೈತ್ ನನಗಂತ್ರು.
ಏಯ್, ಯಾರು ಹೇಳಿದ್ರು?
ಯಾರು Who told you? Who told you? ಯಾರು ಹೇಳಿದ್ರು ನಿಮ್ಗೆ?
ನೀನು ಅವನು ಹೇಳ್ತಾನೆ.
ವೇಟ್ ಫಾರ್ ರಮ್ಯಾ. ಬಗ್ಗದೇ ಇಲ್ಲ.
ಬಗ್ಗಲ್ಲ ಅಂತ ಹೇಳೋದಕ್ಕೆ I don't I don't know in what sense you are saying.
Exactly clarity ಕೊಡ್ಬೇಕು. There are many types of ಬಗ್ಗವು, ಕ್ಲಾರಿಟಿ ಕೊಡ್ಬೇಕ್ರಿ.
मजा आया।
ಹೆಂಗೈತೆ ಮೈಗೆ?
ಒಂಥರ ಮುಲ್ಮುಲ ಅಂತ ಐತೆ.
ಹೋಗೋ. Hi guys, ನಾನು ಯಾರಂತ ನಿಮ್ಗೆ ಗೊತ್ತಿರ್ಬೋದು.
hello, ಗೊತ್ತಿಲ್ಲ ನಮಗೆ.
ಆದ್ರೂ ಬಹಳಷ್ಟು ಜನ ಕೇಳ್ತಾರೆ ನೀವ್ ಯಾರು, ನಿಮ್ಮ ಹೆಸರು ಏನು ಅಂತ.
ಅದೇ ಯಾರಮ್ಮ ನೀವು?
ನನ್ನ ಹೆಸರು ಬಂದು ರೋಹಿಣಿ.
ಓಕೆ
ನಾನಿರೋದು ಗುಲ್ಬರ್ಗಾದಲ್ಲಿ.
ಓಕೆ
ಗುಲ್ಬರ್ಗಾದಲ್ಲಿ ನಮ್ ತಾಲೂಕು ಬರೋದು ಬಸವ ಕಲ್ಯಾಣ. ಎಲ್ಲರೂ ಕೇಳ್ತಾ ಇದ್ದಾರೆ ಯಾವ ಊರು ಯಾವ ಊರು ಅಂತಂತೆ.
ಹೊಸ ಬೀದರಲ್ಲ? ಓಕೆ ಓಕೆ ಆಯ್ತು, ಮುಂದೆ ಹೇಳಮ್ಮ.
ನಮ್ಮೂರು ಬಸವ ಕಲ್ಯಾಣ, ಪಕ್ಕ ಬಸವ ಕಲ್ಯಾಣ. ಯಾರಾದ್ರೂ ಬಸವ ಕಲ್ಯಾಣದಲ್ಲಿ ನೋಡಿದ್ರೆ ನನ್ ಕಡೆಯಿಂದ ಇವತ್ತು ಬಸವ ಜಯಂತಿದು ಹಾರ್ದಿಕ ಶುಭಾಶಯಗಳು, ಸರಿನಾ?
ಹೋ ಆಯ್ತು, ನಿಮಗೂ ಕೂಡ. ಹ್ಞೂ ಓಕೆ.
ಆಯ್ತು, ನನ್ಗೆ ಈ ಹತ್ತಕ್ಕೆ ತಲ್ಲಕ್ಕೆ ಎಲ್ಲರಿಗೂ thanks.
ಹ್ಞೂ
Follow like ಮಾಡಿದವರಿಗೂ ಮನೆಯಿಂದ thanks.
ನೀವು ಡಿಸರ್ವ್ ಮಾಡ್ತೀರಿ. ನಾವು ಹಾಸ್ಟ್ಲಾಗತ್ತೀವಿ, ಹಾಸ್ಟ್ಲಿಂದನೂ thanks ಅಂದ್ಬಿಟ್ಟಿದ್ರೆ ಚೆನ್ನಾಗಾಗ್ತಿತ್ತು.
ಸರಿ, ಮತ್ತೆ ಏನೈತಿ ಯಾವ ಬಸವ ಕಲ್ಯಾಣ ಕಡೆ ಹಾಲು?
ಸರಿ, ಓಕೆ
ಇವಾಗ ಜಸ್ಟ್ ನಾನು ಬೆಂಗಳೂರಲ್ಲಿ ಇರೋದು.
ಓಕೆ.
ಬರೀ ಇಂಥದೆಯಾ.
ಓಹೋ, ನೋಡಕ್ ಕೂತೀವಿ.
Congratulation brother.
ಸವಿ ಸವಿ ತುಪ್ಪ ಅವ್ರ ತಮ್ಮ ಇವನು. ಅದ್ರ ಮುಕುಳಿ ತೋರ್ಸ್, ಮುಕುಳಿ.
ನಾಚಿಕೆ ಆಗೋದಿಲ್ಲ ಈ ಥರ ಮಾತಾಡೋದಕ್ಕೆ? ರಬಿಶ್.
ವಾ, ಇದು ಯಾವ ಥರ ಪ್ರೀತಿ ರೀ? ಅತಿರೇಕದ ಪ್ರೀತಿ ಇದು. ಹಿಂಗೆ ನೆಕ್ಕದ ಯಪ್ಪ, ನಿಜವಾಗ್ಲು. ಅಲ್ಲ, ಪ್ರೀತಿ ಮನ್ಸಾಗಿರ್ಬೇಕು. ಇದು ಯಾವ ಥರ ಪ್ರೀತಿ ರೀ ಅದು? ಮೋಸ್ಟ್ಲಿ ನಾಯಿ ಒಂದು ಐದು ನಿಮಿಷದ ಮುಂಚೆ ಮುಕುಳಿ ನೆಕ್ಕ ಬಂದಿದ್ರೆ
खत्म,
ಅವನನ್ನ ನಾನು ಲವ್ ಮಾಡ್ತಾ ಇದ್ದಿದ್ದು ಇಡೀ ಮನೆಗೆ ಗೊತ್ತು.
ಓಕೆ.
ಬಟ್ ಅವನು ನನ್ನ ಬಿಟ್ಟೋಗಿದ್ದು ನನಗೆ ಮಾತ್ರ ಗೊತ್ತು.
ಈ ವರ್ಷ ಯಾರ್ಯಾರು S S L C supplementary ಬರೀತಿದ್ರು ಅವ್ರಿಗೆಲ್ಲ ಈ ಕ್ವಶನ್ ಕೇಳೇ ಕೇಳ್ತಾರೆ. ಅದೇನಪ್ಪ ಅಂತಂದ್ರೆ, ಅವಳು ಅವನ್ನ ಲವ್ ಮಾಡ್ತಿದ್ದ ಅವಳ ಮನೆಯವ್ರಿಗೆಲ್ಲ ಗೊತ್ತಿತ್ತು, ಆದ್ರೆ ಅವ್ನು ಬಿಟ್ಟೋದಾಗ ಅವ್ರ ಮನೆಯವ್ರಿಗೆ ಯಾಕೆ ಗೊತ್ತಿದ್ದಿಲ್ಲ? ಇದನ್ನ ಸಂದರ್ಭದೊಂದಿಗೆ ವಿವರಿಸಿರಿ. ಐದು ಮಾರ್ಕ್ಸಿಗೆ ನೀವು ಬರೀಲೇಬೇಕು.
ನನ್ನ ಮೇಲೆ ಆಣೆ ಇಟ್ಟಳು.
ಮನದಾಳದ ಎರಡು ಮಾತುಗಳು.
ನಾನು ರಾಣೆಬೆನ್ನೂರಿನಲ್ಲಿ ಟಿಕೆಟ್ ವಂಚಿತನಾದೆ.
ಖುಷಿ ವಿಚಾರ.
ಇದೇ ಇವರು
ಯಾರೋ ಯಾರಪ್ಪ ಯಾರು?
ಕೆಲವೊಬ್ರು ಮಾಂದ್ಯ ಅಂದ್ರು.
ಹಾ. ಕರೆಕ್ಟ್ ಹೇಳ್ಯಾರ.
ನೀವು ಹುಚ್ಚ ಅಂತೀರಿ.
ನಾವು ಕರೆಕ್ಟ್ ಹೇಳ್ತೀವಲ್ಲ ಮತ್ತೆ.
ಚಂದಾಗಿ ಮಾತಾಡೋದು ಕಲಿಯೋ ಠಕಳೆ.
ಲವ್ ಮಾಡಬೇಡ.
ಲವ್ ಮಾಡ್ಬಾರ್ದು.
ನಿನ್ ಕೈ ಕೊಟ್ಟ ಆಮೇಲೆ ಮಾನಸಿಕ ಸೇರೆ ಕುಡಿತಿ, ಮತ್ತೆ ನಿಕಟ್ ಮಾನಸಿಕ ಆಗುದಕ್ಕೈತ್ ನೋಡ್.
ಹಾ. ಹಾ.
ನಾ ಹೇಳ್ತೀನಪ್ಪ, ನೀ ಏನ್ ಮಾಡ್ತಿ ಮಾಡು.
ವ ಮೂರ್ತಿ ಚಿಕ್ಕದಾದರೂ ಮನಸ್ಸಿನ ಮಾತು ದೊಡ್ಡದು. ನಿಜವಾಗ್ಲೂ ನಿಜವಾದ ಮಾತೇ ಹೇಳಿದ, ಆದ್ರೆ ಇವನಿಗೆ ಇವೆಲ್ಲ ಹೆಂಗ್ ಗೊತ್ತು ಅಂತ.
ನನಗೂ ಅದೇ ಡೌಟ್.
ಹ್ಮ್ ಏನಿದು? ಓ ಥೂ.
ಏನ್ ಕಾಮುಕ ಅದನ್ರಿ ಅವ.
Develop good strategy to fulfill them without wasting your time and effort on unnecessary things.
ಹೋಗ್ಲಿಯಪ್ಪ, ಹೋಗು. ನಡೆ.
What will happen when your parents come to know about your relationship ever?
ಮೆಟ್ಟಿಲ್ ಹೊಡಿತಾರೆ.
My parents are cool. They know about my relationship. So it's fine.
ಇವನಿಗೂ ಹುಡುಗಿ ಅದಾಳ, ಇವನಿಗೂ ಹುಡುಗಿ ಅದಾಳ.
ಮುಖ ನೋಡು, ಹೆಗಣ ಕಡಿದಿರೋ ತೆಂಗಿನ ಚಿಪ್ಪಿದ್ದಂಗಿದೆ. ಹುಡುಗಿ ಬೇಕಾ ನಿಮ್ಗೆ?
ಹೊಸ ಪ್ರತಿಭೆ. No.
ಜಗ್ಗು, ನೀ ಸ್ವಲ್ಪ ಬಗ್ಗು.
Family show, so called family show. ಅವ್ವಾ, ಇವ್ರಿಗೇನಿದೇನು ಹೊಸದಲ್ಲವ್ವಾ.
ಬರೀ ಇಂಥದೆಯಾ?
ಹ್ಮ್, ರಗ್ಗು. ಪೂರಾ ಕಂಪ್ಲೀಟ್ ಏಯ್ಟೀನ್ ಪ್ಲಸ್ ಜೋಕ್ಸ್. ಹೆಂಗ್ ಗುರು ನಂಬೋದು ಇವೆಲ್ಲ ಅಂತ. ಏನು ಬಾಡಿ ಬಿಲ್ಡಿಂಗ್ ಮಾಡಿದ್ನಾ? Body building. ನಾನೇನೋ ಬಾಡಿ ಎಲ್ಲ ಬಿಲ್ಡ್ ಮಾಡಿ ಚೆನ್ನಾಗಾಗಿರ್ತಾನಂತ ಅನ್ಕೊಂಡ್ರೆ ಜೆಂಡರೇ ಚೇಂಜ್ ಮಾಡ್ಕೊಂಬಿಟ್ಟವನಲ್ರಿ. ಯಾವ್ದಿದು ಹೊಸ ಪ್ರತಿಭೆ? ಇವನಿಗೆ ನಾಯಿಗೆ ಕಡ್ದತ್ತೇನ್ರಿ? ಯಾಕೆ ಹಿಂಗ್ ಮಾಡಕ್ ಕುಂತಾನ? ನಾವು ನೋಡಿದ್ರೆ ಒಂಡ್ ನೀರಿದ್ರೆ ಬಟ್ಟೆ ಹೊಲ್ಸಾಕ್ತು ಅಂತ ದೂರ ನಿಂತ್ಕೊಂತೀವಿ, ಇವನು ಹೋಗಿ ಅದ್ರ ಮೇಲೆ ಮಕ್ಕಂತಾನ.
ಯಾವ ಇವು ಇವೆಲ್ಲ?
ಯಾರು?
ಎಲ್ಲರಿಗೂ ನಮಸ್ಕಾರ. ನಾನು
ಓ.
ಹೇಳಿ. ನೂರಾರು ಸುಖವಾಗಿ ಬಾಳೆ, happy ನಿನಗೆಂದು ಬೆಳಕಾಗಿ ಬೇಕು, happy
Birthday wish. Happy birthday.
Thank you.
Block ಮಾಡಿದ್ಲ ಅನ್ಕೊಂಬಿಡಾಕಿ ಇವನ್ನ.
ಅಷ್ಟೇ.
ಯಪ್ಪ, ಏನಾಗಿದೆ ಈ ನಗರಕ್ಕೆ? ಮೋಸ್ಟ್ಲಿ ಇದು ಟಿಕ್ ಟಾಕ್ ಪ್ರಭಾವ ಇರ್ಬೇಕನ್ಸುತ್ತೆ. ಲೈಕ್ಸ್ ವ್ಯೂಸ್ ಸಂಬಂಧ ನೋಡ್ರಿ, ಸೀರೆನೇ ಉಟ್ಕೊಂಡ್ಬಿಟ್ಟಾರ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಮ್ಯಾಕ್ಸ್ವೆಲ್ ಯಾವ ದೇಶದವನು?
Australia.
Australia. Batsman, allrounder?
Allrounder.
Allrounder. Hazlewood?
ಆಸ್ಟ್ರೇಲಿಯಾನೇ.
ಯಾವ ದೇಶ?
Australia.
Hasaranga?
Sri Lanka, allrounder.
Allrounder. ನಿಮಗೆ ಏಳನೇ ಕ್ಲಾಸಲ್ಲಿ ಏಳನೇ ಪಾಠ ಯಾವುದು?
ಏಳನೇ ಪಾಠ ಯಾವ ಲೆಸನ್?
ಹೇಳಲ್ಲ ಅವ್ರು.
ಹೇಳಕ್ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.
ಯಾವ ಸಬ್ಜೆಕ್ಟ್ ಅಂತನಾ? ಕನ್ನಡ ಸಬ್ಜೆಕ್ಟ್ ಅಲ್ಲಿ.
ಕನ್ನಡ ಏಳನೇದು.
ಹೇಳ್ರೋ, ಹೇಳಲ್ಲ ಅವ್ರು.
ಮಕ್ಕಳನ್ನ.
ಇನ್ನೂ ಡೌಟ್ ಅಲ್ಲಿದ್ದಾರೆ.
ಅದಕ್ಕಿಂತ ಮುಂಚೆ ಯಾವ್ದು ಬರುತ್ತೆ? ಆಹಾ ಆಹಾ.
ನನಗೆ ಗೊತ್ತಿರುತ್ತೆ.
ಅಲ್ಲ, ಆ, ಬಿಲ್ಲ ಹಬ್ಬ.
ಹ್ಮ್.
ಮಕ್ಳು ಮಾಡೋದೇ ಚಂದ ಅಲ್ವಾ?
ಹೌದೌದು, ಮಕ್ಳು ಮಾಡೋದೇ ಚಂದ.
ನನ್ ಬದುಕು ಹೀಗಾಗತ್ತೆ ಅಂತ ನಾನು ಯೋಚನೆನೇ ಮಾಡಿರ್ಲಿಲ್ಲ.
ಯಾಕೇನಾಯ್ತು?
ಫೇಲ್ ಆಗಿದ್ರೆ ಎಲ್ಲವೂ ಚೆನ್ನಾಗೇ ಇರ್ತಿತ್ತು. ಒಳ್ಳೆ ಗಂಡ, ಮುದ್ದಾದ ಎರಡು ಮಕ್ಕಳು. ಆದರೆ ಓದು ಎಲ್ಲವನ್ನೂ ಕೆಡಿಸ್ಬಿಡ್ತು. ಈಗ ದಿನಕ್ಕೆ ಎಂಟರಿಂದ ಹತ್ತು ಗಂಟೆ ಕೆಲಸ, ಮನೆಯಿಂದಲೂ ದೂರ. M B B S, B D S, B M S ನಿಮ್ಮ ಬದುಕನ್ನು ನಾಶಗೊಳಿಸ್ತವೆ. ಅತಿಯಾಗಿ ಓದದಿರಿ, ಓದಲು ಬಿಡದಿರಿ.
ಆಯ್ತು ಬೇಕಾ, ನಮ್ಮ ಮನೆಗೆ ಬಂದು ಹೇಳ್ಬಿಡು ಸಾಕು ನೀನು ಹಿಂಗೆ. ಸೊ ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಎಂಜಾಯ್ ಮಾಡಿದ್ರೆ ಅನ್ಕೊಂತೀನಿ. ಮತ್ತೆ ಇದೇ ಥರ ವಿಡಿಯೋ ಸಿಕ್ಕರೆ ನನ್ನ ಅಕೌಂಟ್ಗೆ ಕಳಿಸ್ರಿ ಇನ್ಸ್ಟಾಗ್ರಾಮಲ್ಲಿ, ಅವಕ್ಕೂ ರಿಯಾಕ್ಟ್ ಮಾಡೋಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.